ಗುರುಜಿ, ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯವ್ರಿಗೂ ಕೂಡ ಒಂದಷ್ಟು ಧನ ಲಾಭ ಆಗುತ್ತೆ ಅಥವಾ ಕೆಲವೊಂದು ಕೆಲಸಗಳಾಗಿಲ್ಲ ಅಂತಂದ್ರೆ ಆಗೋ ಸಾಧ್ಯತೆಗಳಿದೆ. ಆದರೆ ಆಸ್ತಿಗೆ ಸಂಬಂಧಪಟ್ಟಂತೆ ವ್ಯಾಜ್ಯಗಳೇನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಸಿಗುತ್ತಾ ಗುರುಜಿ?
ಖಂಡಿತ. ನೋಡಿ, ನೀವು ಆಗಲೇ ಈ ಕೆಲವೊಂದೆಲ್ಲ ಒಳ್ಳೆಯದು ಇದೆ ಅಂತಲೂ ಹೇಳ್ಬೋದು ಮಿಥುನ ರಾಶಿಯವರಿಗೆ.
ಹ್ಮ್ ಹ್ಮ್.
ಯಾಕಂದರೆ ಜನ್ಮ ಗುರು ಅಂತ ಹೇಳ್ತೀವಿ, ಗುರು ಧನಕಾರಕ ಅಂತ ಹೇಳ್ತೀವಿ. ಒಂದು ಅಷ್ಟು ಗುರುಗ್ರಹ ಕೆಲವರಿಗೆ ಜನ್ಮಗುರು ಏನಾಗುತ್ತೆ ಅಂದರೆ ದುಃಖ, ಯೋಚನೆ ಇದಕ್ಕೂ ಕಾರಣಕರ್ತನಾಗುವಂಥದ್ದಿರುತ್ತೆ. ಕೆಲವು ರಾಶಿಗಳಲ್ಲಿ ಉಚ್ಚ ಸ್ಥಾನದಲ್ಲೋ ಸ್ವಕ್ಷೇತ್ರದಲ್ಲಿದ್ದರೆ ಜನ್ಮಗುರು ಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಕೆಲವು ಶತ್ರುಸ್ಥಾನ ಆಗಿರೋದ್ರಿಂದ ಮಿಥುನ ರಾಶಿಗೆ ಗುರು ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಬಹುದು. ಗ್ರಹಣ ಸಂಭವಿಸ್ತಾ ಇರುವಂಥದ್ದು ಅಂದರೆ ಇವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಗುರುವಿಂದ ಚಿಂತೆ ಯೋಚನೆ ಕಂಡು ಬಂದರೆ ಒಂದು ಕಡೆ, ಕರ್ಮಸ್ಥಾನಾಧಿಪತಿ ರಾಶಿಯಲ್ಲೇ ಇರೋದ್ರಿಂದ ಬ್ಯಾಂಕಿಂಗ್ ಸಂಬಂಧಪಟ್ಟಂತಹ ವ್ಯವಹಾರದಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥದ್ದಿರುತ್ತೆ. ಇಲ್ಲಿ ಚಿಂತೆ ಬರುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ, ಇನ್ಕಮ್ಮು ಚೆನ್ನಾಗಿರುತ್ತೆ. ಕರ್ಮಸ್ಥಾನ ಅಂದರೆ ಏನು? ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಏನು ಬರುತ್ತೆ. ಮೇಷರಾಶಿ ನಾವು ಈ ಲೆಕ್ಕಾಚಾರ ಹೇಗೆ ಮಾಡಿದ್ವೋ ಇವ್ರ ರಾಶಿಗೆ, ಮಿಥುನ ರಾಶಿಗೆ 10ನೇ ಮನೆ ನಾವು ನೋಡಬಹುದಾಗಿದೆ. 10 ಮತ್ತು 7ನೇ ಮನೆ ಅಧಿಪತಿ ಗುರುಗ್ರಹ ತನ್ನದೇ ಮನೆಯಲ್ಲಿರುವಂಥದ್ದಿದೆ. ಮತ್ತು ಅದರ ಜೊತೆಗೆ ಸಹೋದರ ಸಹೋದರಿ ಆಗಬಹುದು, ಅಷ್ಟಾಗಿ ಬಾಂಧವ್ಯತೆ ಇರೋದಿಲ್ಲ. ಪಿತೃಗಳ ಸ್ಥಾನ ರಾಹು ಇರೋದರಿಂದ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ವ್ಯಾಜ್ಯಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಪಂಚಮ ಸ್ಥಾನದಲ್ಲಿ ಕೇತು ಇರೋದ್ರಿಂದ, ಈ ಶುಕ್ರ ಮತ್ತು ಕೇತುವಿನ ಜೊತೆ ಸಂಯೋಗ ಹೊಂದಿರೋದ್ರಿಂದ ಭಾರೀ ಅಪಘಾತಗಳಾಗುವಂಥದ್ದಿರುತ್ತೆ. ಏನಾದರೂ ದೂರ ಏನಾದರೂ ಗಾಡಿಗಳು ಓಡಿಸುವಂಥವ್ರಂತೂ ಭಾಳ ಹುಷಾರಾಗಿರಬೇಕಾಗುತ್ತೆ, ಇಲ್ಲಾಂದರೆ ತೊಂದರೆಗಳು ಬರುವಂಥದ್ದಿರುತ್ತೆ, ಬೆಂಕಿ ಅವಘಡಗಳಾಗುವಂಥದ್ದಿರುತ್ತೆ, ಅಥವಾ ಕನಿಷ್ಠ ಪಕ್ಷ ಏನೋ ಬಿದ್ದು ಏಟ್ ಮಾಡ್ಕೊಂಡು ಸರ್ಜರಿ ಆಗುವಂಥ ಸಾಧ್ಯತೆ ಇರುತ್ತೆ. ಗಾಯ ಆಗ್ಬಿಟ್ಟು ಒಂದು ಹೊಲಿಗೆ ಹಾಕಬೇಕು ಮೈ ಮೇಲೆ, ಆ ಥರ ಆಗ್ಬಿಡುತ್ತೆ. ಇದು ಗ್ರಹಣ ಸರಿ ಇಲ್ಲ. ಮಹಾಲಯ ಅಮಾವಾಸ್ಯೆ ದಿವಸ ಏನು ಕೇತುಗ್ರಸ್ಯ ಸೂರ್ಯಗ್ರಹಣ ಆಗ್ತಾ ಇದೆಯೋ ಅದು ಒಂದು ಚೂರು ಚೆನ್ನಾಗಿಲ್ಲ. ಈ ಮಿಥುನ ರಾಶಿಯವರಿಗೆ ಬಹಳ ಹುಷಾರಾಗಿರಬೇಕು. ದುಡ್ಡಿನ ವಿಚಾರದಲ್ಲಿ, ಬಿಸ್ನೆಸ್ ವ್ಯವಹಾರದ ವಿಚಾರದಲ್ಲಿ ಏನು ತೊಂದರೆ ಬರೋದಿಲ್ಲ. ಆದರೆ ಏನಾದರೂ ಏಟ್ ಮಾಡ್ಕೊಳ್ಳೋದು, ತೊಂದರೆ ಮಾಡ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.